ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆ 2025ನೇ ಇಸ್ವಿಯ ಜನವರಿ ತಿಂಗಳ ಶುಭಾಶಯಗಳನ್ನು ಹೇಳುತ್ತಾ, ಈ ವರ್ಷದ ಜನವರಿ ತಿಂಗಳಿನ ರಾಶಿ ಭವಿಷ್ಯ. ಎಲ್ಲ ರಾಶಿಗಳ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು, ತದನಂತರ ಭವಿಷ್ಯವನ್ನು ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ರವಿಯು ಮೇಷರಾಶಿಯಿಂದ 9 ಹಾಗೂ 10ನೇ ಮನೆಯಲ್ಲಿ ಹಾಗೂ ಕುಜನು 4ನೇ ಮನೆಯಲ್ಲಿ, ಬುಧಗ್ರಹನು 8 ಹಾಗೂ 9ನೇ ಮನೆಯಲ್ಲಿ, ಗುರುವು 2ನೇ ಮನೆ ವೃಷಭ ರಾಶಿಯಲ್ಲಿ, ಶುಕ್ರಗ್ರಹನು 11ನೇ ಮನೆಯಲ್ಲಿ, ಶನಿಯು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ, ರಾಹು 12ನೇ ಮನೆ ಮೀನರಾಶಿಯಲ್ಲಿ, ಕೇತುಗ್ರಹನು 6ನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ ಎಲ್ಲವೂ ಕೂಡ ಶುಭವೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೆಚ್ಚಿನ ಫಲಗಳು ಶುಭದಾಯಕವು, ಸ್ವಲ್ಪ ಮಟ್ಟಿಗೆ ತೊಂದರೆಯೂ ಕೂಡ ಮೇಷರಾಶಿಯವರಿಗೆ ಇರುತ್ತೆ. ರವಿಯು ಧನುರು ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಕ್ಚಾತುರ್ಯದಿಂದ ಕೀರ್ತಿ ಲಾಭ ಹಾಗೂ ಧನಲಾಭವನ್ನು ಕೊಡುತ್ತಾ ವ್ಯಾಪಾರ ವೃದ್ಧಿಯನ್ನು ತೋರಿಸಿಕೊಡ್ತಾನೆ. ತಂದೆ ತಾಯಿಗಳ ಆರೋಗ್ಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ಕಾಳಜಿ ಇರಲಿ. ಅದೇ ರವಿಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕುಂಭರಾಶಿಯಲ್ಲಿ ಕಾರ್ಯದಲ್ಲಿ ಪ್ರಶಂಸೆ, ಧನಲಾಭ, ಅತಿಯಾದ ಕೆಲಸದಿಂದ ಆಯಾಸವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಜನವರಿ ತಿಂಗಳ ಅಂತ್ಯಭಾಗದಲ್ಲಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ. ಕುಜಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಾರು ಮದುವೆ ಬಗ್ಗೆ ಚಿಂತೆಯನ್ನು ಮಾಡ್ತಾ ಇದ್ದೀರೋ ಅವರಿಗೆ ವಿವಾಹ ವಿಳಂಬವನ್ನು ತೋರಿಸಿಕೊಡ್ತಾನೆ. ಹಾಗೂ ಕೆಲಸ ಕಾರ್ಯದಲ್ಲಿ ಅತಿರೇಕವಾಗಿರ್ತಕ್ಕಂತಹ ಕೆಲಸದಿಂದ ಕೆಲಸ ಕಾರ್ಯಗಳು ಜಾಸ್ತಿಯಾಗಿ ಪಿತ್ತ ಉಷ್ಣಾಂಶ ವಿಕಾರವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರನ್ನು ತೋರಿಸಿಕೊಟ್ಟರೂ ಸ್ತ್ರೀಯರಿಗೆ ಹಾರ್ಮೋನ್ ವ್ಯತ್ಯಾಸವನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಕುಜನಿಂದಲೂ ಕೂಡ ಆರೋಗ್ಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಇರುವುದರಿಂದ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಬೇಕಾಗಿದ್ದು. ಬುಧನು ವೃಶ್ಚಿಕ ರಾಶಿಯಲ್ಲಿ ತುಂಬ ಶುಭನು. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ವಿದ್ಯೆಯನ್ನು ಸೂಚನೆಯನ್ನು ತೋರಿಸಿಕೊಡ್ತಾನೆ. ವಿದ್ಯಾಕ್ಷೇತ್ರದಲ್ಲಿ ಪ್ರಶಂಸೆಯನ್ನು, ಕ್ರೀಡೆ ಕಲೆಗಳಲ್ಲಿ ಆಸಕ್ತಿಯನ್ನು, ಅಧ್ಯಾಪಕ ವೃತ್ತಿಯವರಿಗೆ ಹೆಚ್ಚಿನ ಕೆಲಸವನ್ನು ತೋರಿಸಿಕೊಟ್ಟರೂ ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಧನುರ್ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಹಿಂದೆ ಹೇಳಿರ್ತಕ್ಕಂತಹ ಫಲಗಳನ್ನೇ ಸೂಚಿಸುವನಾದರೂ ಇನ್ನಷ್ಟು ಪ್ರಶಂಸೆ, ಧನಲಾಭಾದಿಗಳನ್ನು ತೋರಿಸಿಕೊಡ್ತಾನೆ. ಗುರುವು ವೃಷಭ ರಾಶಿಯಲ್ಲಿ ಶತ್ರುವಿನ ಶುಕ್ರನ ಮನೆಯಲ್ಲಿ ಇರುವುದರಿಂದ ಮೇಷರಾಶಿಯವರಿಗೆ ಗುರುಬಲವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾದರೂ ತ್ರಿಮೂರ್ತಿಗಳ ಆರಾಧನೆಯಿಂದ ವ್ಯಾಪಾರ ಅಭಿವೃದ್ಧಿ, ಧನಲಾಭ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಖರ್ಚುಗಳನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ ಹಾಗೂ ಸಾಲದ ಚಿಂತೆಯನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು 11ನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ತುಂಬ ದಿವಸಗಳಿಂದ ಸಂತಾನಕ್ಕಾಗಿ ಚಿಂತೆಯನ್ನು ಮಾಡುತ್ತಿರುವವರಿಗೆ ಚಿಂತೆಯನ್ನು ದೂರ ಮಾಡಿ ಜನವರಿ ತಿಂಗಳಲ್ಲಿ ಸಂತಾನ ಭಾಗ್ಯಾದಿಗಳನ್ನು ಕೊಡ್ತಾನೆ. ಹಾಗೂ ಮಿತ್ರರ ಭೇಟಿ, ಮಿತ್ರರೊಂದಿಗೆ ಊಟದ ಕೂಟದಲ್ಲಿ ಸೇರುವಿಕೆ, ಸಮಾರಂಭದಲ್ಲಿ ಸೇರುವಿಕೆ, ಅವರಿಂದ ಸಂತೋಷ ಕ್ಷಣಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ತೀರ್ಥಯಾತ್ರೆಗಳ ಸಂಚಾರವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಲ್ಪ ಮಟ್ಟಿಗೆ ಕೋಪ ಅತಿರೇಕಕ್ಕೆ ಹೋಗುವಂಥದ್ದನ್ನು ಹಾಗೂ ಸ್ವಭಾವ ವ್ಯತ್ಯಾಸ ಆಗುವಿಕೆಯನ್ನು ಹಾಗೂ ಪರಸ್ತ್ರೀಯರಿಂದ ಮೋಸವಾಗುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ವಿವಾಹ ಚಿಂತೆಯನ್ನು, ವಿವಾಹ ವಿಳಂಬತೆಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗಾಗಿ ಮೇಷರಾಶಿಯವರು ಸ್ವಕ್ಷೇತ್ರದಲ್ಲಿರತಕ್ಕಂತಹ ಶನಿಗ್ರಹನ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಎಳ್ಳೆಣ್ಣೆ ದೀಪ ಅಥವಾ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಪಂಚಗದ್ಯಾಯವನ್ನು ಪ್ರಸಾದ ರೂಪದಲ್ಲಿ ವಿತರಿಸುವುದು ಬಹಳ ಉತ್ತಮ. ರಾಹುಗ್ರಹನು 12ನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನಾವಶ್ಯಕವಾಗಿರ್ತಕ್ಕಂತಹ ಪ್ರಯಾಣದಲ್ಲಿ ಅನಾವಶ್ಯಕವಾಗಿರ್ತಕ್ಕಂತಹ ಖರ್ಚುಗಳನ್ನು ಹಾಗೂ ನಿದ್ರಾಹೀನತೆಯನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳಿನ ಅಂತ್ಯಭಾಗದಲ್ಲಿ ಒಂಟಿತನವೂ ಕೂಡ ಕಾಡೀತು ನಿಮಗೆ. ಕೇತುಗ್ರಹನು 6ನೇ ಮನೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಉದ್ಯೋಗದಲ್ಲಿ ಶತ್ರುಗಳಿಂದ ಸೂಚಿಸಲ್ಪಡುವ ತೊಂದರೆಗಳನ್ನು ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ವಿವಾದಗಳನ್ನು ಸೂಚಿಸಿದರೂ ತಿಂಗಳಿನ ಅಂತ್ಯಭಾಗದಲ್ಲಿ ಆ ವಿವಾದಗಳೆಲ್ಲ ದೂರವಾಗಿ ಸ್ವಲ್ಪ ಮಟ್ಟಿಗೆ ಮನಃಶಾಂತಿಯನ್ನು ತೋರಿಸಿಕೊಡ್ತಾನೆ. ಹಾಗೂ ಕ್ರೀಡಾ ಲೋಕದಲ್ಲಿ ಇರುವವರಿಗೆ ಕ್ರೀಡಾ ಸಮಯದಲ್ಲಿ ವಿವಾದಗಳನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಇನ್ನು ಷೇರು ಮಾರ್ಕೆಟಿಯವರಿಗೆ ಮೇಷರಾಶಿಯವರು ಅತಿ ಜಾಗೃತೆಯಿಂದ ಬೈ ಆ್ಯಂಡ್ ಸೆಲ್ಗಳನ್ನು ಮಾಡಬೇಕಾಗುತ್ತದೆ. ಮೇಷರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳು ಕೇಸರಿ, ಕೆಂಪು ಹಾಗೂ ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಹಳದಿ ಅಥವಾ ಬಿಳಿ ಬಣ್ಣವನ್ನು ಕೂಡ ಉಪಯೋಗವನ್ನು ಮಾಡಬಹುದು. ಮೇಷರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಉತ್ತಮವಾದ ದಿನಾಂಕಗಳು 9, 12, 21, 6 ಹಾಗೂ 26. ಯಾರಿಗೆ ವಿವಾಹ ಭಾಗ್ಯಾದಿಗಳು ವಿಳಂಬವಾಗ್ತಾ ಇದೆಯೋ ಅವರಿಗೆ ಸ್ವಯಂವರ ಪಾರ್ವತಿ ಪೂಜೆ, ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ, ನಮಸ್ಕಾರಾದಿಗಳಿಂದ ವಿವಾಹ ಭಾಗ್ಯ ಸಂಭವಿಸಿತು. ದೇವತಾ ಅನುಗ್ರಹದಿಂದ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ದೋಷಗಳು ಕೂಡ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.